Praise the Lord, hallelujah. ಪ್ರೀತಿಯ ದೇವ ಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ವಂದನೆ ಸಲ್ಲಿಸುತ್ತಾ ಮತ್ತು ಪರಮ ಪವಿತ್ರನಾದಂಥ ದೇವರಿಗೆ, ತಂದೆಯಾದ ಕರ್ತನಿಗೆ ಹೃದಯಪೂರ್ವಕವಾಗಿ ನಾನು ವಂದನೆ ಸಲ್ಲಿಸ್ತೀನಿ. ಯಾಕಂದರೆ ಪ್ರಿಯರೇ, ಮತ್ತೊಂದು ದಿನ ದೇವರು ನಮಗೆ ಕೊಟ್ಟಿದ್ದಾನೆ, ಮತ್ತೊಂದು ದಿನ ನಮ್ಮನ್ನು ಆಶೀರ್ವಾದ ಮಾಡಿದ್ದಾನೆ. ಹಾಗಾಗಿ ನಾವು ಕರ್ತನಿಗೆ ನಿಜವಾಗಲೂ ಕೃತಜ್ಞತಾ ಸ್ತುತಿಯನ್ನು ಸಲ್ಲಿಸಬೇಕಾಗಿದೆ. ಪ್ರೀತಿಯ ದೇವಜನರೇ, ಇವತ್ತು ನಾವು ದೇವರ ವಾಕ್ಯವನ್ನು ಕೇಳಿಸಿಕೊಳ್ಳೋದಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಈ ಸಜೀವ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋದಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸ್ತದೇನೆ. ಪ್ರೀತಿಯ ದೇವಜನರೇ, ಈ ಒಂದು ಸಮಯದಲ್ಲಿ ಅನೇಕ ಸಮಯದಲ್ಲಿ ನಾವು ತಳ್ಳಲ್ಪಟ್ಟಿದ್ದೇವೆ. ಅನೇಕ ಸಮಯದಲ್ಲಿ ಅನೇಕರ ಕಡೆಯಿಂದ ನಾವು ತಳ್ಳಲ್ಪಟ್ಟಿದ್ದೇವೆ ಎಂದಾಗಿ ನೀವು ಚಿಂತೆ ಮಾಡಬೇಡ್ರಿ. ಯಾಕಂದರೆ ಯೇಸುಸ್ವಾಮಿ ಹೇಳ್ತಿದ್ದಾನೆ, ಯೇಸುಸ್ವಾಮಿ ಕರೀತಿದ್ದಾನೆ. ಈ ದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಆರನೇ ಅಧ್ಯಾಯ, ಯೋಹಾನ ಬರೆದ ಸುವಾರ್ತೆ ಆರನೇ ಅಧ್ಯಾಯ ಇಪ್ಪತ್ತ ಏಳನೇ ವಚನ ಹೀಗೆ ಹೇಳ್ತಿದ್ದಾರೆ ಯೇಸುಸ್ವಾಮಿ, ತಂದೆಯು ನನಗೆ ಕೊಡುವಂಥವರೆಲ್ಲರೂ ನನ್ನ ಬಳಿಗೆ ಬರುವರು ಮತ್ತು ನನ್ನ ಬಳಿಗೆ ಬರುವವನನ್ನು ನಾನು ತಳ್ಳಿ ಬಿಡುವುದೇ ಇಲ್ಲ. ಹಲ್ಲೆಲೂಯಾ. ಯೇಸುಸ್ವಾಮಿ ಹೇಳ್ತಿರುವಂಥ ಮಾತೇನೆಂದರೆ, ತಂದೆಯು ನನಗೆ ಕೊಡುವಂಥವರು ಅಂದರೆ ಯಾರೆಲ್ಲ ತಂದೆಯಾದ ದೇವರ ದೃಷ್ಟಿಯಲ್ಲಿ ಬಿದ್ದಿದ್ದರೋ, ಯಾರೆಲ್ಲ ತಂದೆಯಾದ ದೇವರನ್ನು ಮಹಿಮೆಪಡಿಸಿದರೋ, ಯಾರೆಲ್ಲ ಪರಿಶುದ್ಧಾತ್ಮನ ಸಹಾಯದೊಂದಿಗೆ ಕರ್ತನಾದ ಯೇಸು ಕ್ರಿಸ್ತನನ್ನು ತಂದೆಯಾದ ದೇವರನ್ನು ಘನಪಡಿಸ್ತಾರೋ ಅವರೆಲ್ಲರನ್ನು ದೇವರು ರಕ್ಷಿಸುವಂತನಾಗಿದ್ದಾನೆ, ತಳ್ಳಿ ಬಿಡುವವನಲ್ಲ ಪ್ರಿಯರೇ. ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ, ಇವತ್ತು ಯಾರೆಲ್ಲ ನನ್ನನ್ನು ತಳ್ಳಿ ಬಿಟ್ಬಿಟ್ಟಿದ್ದಾರೆ, ನನ್ನನ್ನು ತೊರೆದಿದ್ದಾರೆ, ನನಗೆ ಯಾರೂ ಇಲ್ಲ ಎಂಬುದಾಗಿ ನೀವು ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ ಪ್ರಿಯರೇ. ಯಾಕಂದರೆ ಸ್ನೇಹಿತರು, ಬಂಧು ಬಳಗ, ನಮ್ಮ ಆತ್ಮೀಯರು ಎಲ್ಲರೂ ನಾವು ಚೆನ್ನಾಗಿರುವ ತನಕ ಮಾತ್ರ, ನಮ್ಮಲ್ಲಿ ಐಶ್ವರ್ಯ, ನಮ್ಮಲ್ಲಿ ಆಡಂಬರ ಇರುವ ತನಕ ಮಾತ್ರ, ಇಲ್ಲ ಅಂದರೆ ನಮ್ಮನ್ನು ತಳ್ಳಿ ಬಿಡ್ತಾರೆ ಪ್ರಿಯರೇ. ಇವತ್ತೆಷ್ಟೋ ಜನರನ್ನು ನೋಡ್ತೀವಿ, ಸ್ನೇಹಿತರು ಸ್ನೇಹಿತರನ್ನ ತಳ್ಳಿ ಬಿಟ್ಟದನ್ನು ನೋಡ್ತೀವಿ, ತಂದೆ ತಾಯಿಗಳು ವಯಸ್ಸಾದಂಥ ಸಮಯದಲ್ಲಿ ಮಕ್ಕಳವ್ರನ್ನ ಮನೆಯಿಂದ ತಳ್ಳಿ ಬಿಡೋದನ್ನು ನೋಡ್ತೀವಿ, ಬಂಧು ಬಳಗದವರು ನಾವು ಆ ಕಷ್ಟದ ಪರಿಸ್ಥಿತಿಯಲ್ಲಿರುವಾಗಿಂಥ ಸಮಯದಲ್ಲಿ ಅವರು ನಮ್ಮನ್ನು ತಳ್ಳಿ ಬಿಡೋದನ್ನು ನೋಡ್ತೀವಿ ಪ್ರಿಯರೇ. ಆದರೆ ಯೇಸುಸ್ವಾಮಿ ಹೇಳುವಂಥ ಮಾತೇನೆಂದರೆ, ನೀ ಯಾರೇ ಆಗಿರ್ಬೋದು, ಯಾವುದೇ ಸಮಯದಲ್ಲಿ ಇರ್ಬೋದು, ಯಾವುದೇ ಸಮಯದಲ್ಲಿ ಇರ್ಬೋದು, ನೀನು ಯೇಸು ಸ್ವಾಮಿ ಹತ್ರ ಬರೋದಾದರೆ ಆತನೆಂದಿಗೂ ನಿನ್ನನ್ನು ತಳ್ಳಿ ಬಿಡುವನಲ್ಲ ಪ್ರಿಯರೇ. ಪ್ರಿಯರೇ, ಈ ಲೋಕದ ಜನರು ಆಸ್ತಿಯನ್ನು ನೋಡ್ತಾರೆ, ಐಶ್ವರ್ಯ ನೋಡ್ತಾರೆ, ಅಂದ ಚಂದವನ್ನು ನೋಡ್ತಾರೆ, ಎತ್ತರಕ್ಕೆ, ಸಣ್ಣಕ್ಕೆ, ದಪ್ಪಕ್ಕೆ, ಕುಳ್ಳಕ್ಕೆ, ಈ ರೀತಿಯಲ್ಲಿ ಹೇಗಿದ್ದಾನೆ ಮನುಷ್ಯ, ಹೇಗಿದ್ದಾನೆ ಎಂಬುದಾಗಿ, ಅವನ ಹತ್ರ ಎಷ್ಟು ಗೋಲ್ಡ್ ಇದೆ, ಅವನ ಹತ್ರ ಎಷ್ಟು ಬಂಗ್ಲೆ ಇದೆ, ಅವರ ಹತ್ರ ಎಷ್ಟು ಕಾರ್ ಇದೆ ಎಂಬುದಾಗಿ ನೋಡ್ತಾರೆ ಪ್ರಿಯರೇ. ಆದರೆ ಯೇಸು ಸ್ವಾಮಿ ಮಾತ್ರ ನಮ್ಮ ಹೃದಯವನ್ನು ನೋಡುವಂತಿದ್ದಾನೆ. ನಮ್ಮ ಹೃದಯದಲ್ಲಿ ಎಷ್ಟರ ಮಟ್ಟಿಗೆ ನಾವು ದೇವರಿಗೆ ಸ್ಥಳ ಕೊಟ್ಟಿದ್ದೀವಿ, ಎಷ್ಟರ ಮಟ್ಟಿಗೆ ನಮ್ಮ ನಾವು ಪರಿಶುದ್ಧರಾಗಿಯೂ ನೀತಿವಂತರಾಗಿಯೂ ಜೀವಿಸ್ತೀವಿ ಅನ್ನೋದು ಬಹಳ ಪ್ರಾಮುಖ್ಯವಾಗಿ ಗಮನಿಸ್ತದೇನೆ ಪ್ರಿಯರೇ. ಪ್ರಿಯ ಸಹೋದರ ಸಹೋದರಿಯರೇ, ಇವತ್ತು ಸಮಾಜದಲ್ಲಿ ಯಾರೇ ನಿಮ್ಮನ್ನು ತಳ್ಳಿ ಬಿಟ್ಟಿರ್ಬೋದು, ನೀವು ಯಾವುದೇ ಕ್ರಿಯೆಗಳನ್ನ ನಡೆಸಿ ಆ ಕ್ರಿಯೆಗಳಲ್ಲಿ ಅವಮಾನ, ಅಪಮಾನ, ನಿಂದೆ, ಪರಿಹಾಸ್ಯ ಮತ್ತೆ ಈ ರೀತಿಯಲ್ಲಿ ಜಿಗುಪ್ಸೆಗೆ ಒಳಗಾಗಿದ್ರು ಸರಿ, ಆದರೆ ದೇವರು ಕರೀತಿದ್ದಾನೆ ಪ್ರಿಯರೇ, ನನ್ನ ಬಳಿಗೆ ಬರುವವನ್ನ ನಾನೆಂದಿಗೂ ತಳ್ಳಿ ಬಿಡುವುದಿಲ್ಲ ಎಂದಾಗಿ. ಪ್ರಿಯ ಸಹೋದರ ಸಹೋದರಿಯರೇ, ಈ ಒಂದು ಮುಂಚಿನ ವೇಳೆಯಲ್ಲಿ ಯಾರೇ ಆಗಿದ್ರು ಸರಿ ದೇವರ ಬಳಿಯಲ್ಲಿ ಬರೋಣ, ದೇವರ ಬಳಿಯಲ್ಲಿ ಬನ್ರಿ, ನಿಮ್ಮನ್ನು ಒಪ್ಪಿಸಿಕೊಡ್ರಿ. ನಿಮ್ಮಲ್ಲಿಂದ ದೇವರು ಆಸ್ತಿ ಕೇಳೋದಿಲ್ಲ, ಹಣ ಕೇಳೋದಿಲ್ಲ, ಯಾವ ರೀತಿಯಲ್ಲಿ ಇಲ್ಲಿ ನೀವು ಗಳಿಸುತ್ತೀರಾ ಎಂದಾಗಿ ಕೇಳೋದಿಲ್ಲ. ಆದರೆ ಕೇಳೋದು ನಿನ್ನ ಮನಸ್ಸು, ನಿನ್ನ ಹೃದಯವನ್ನು ಕೇಳ್ತಾನೆ ಪ್ರಿಯರೇ. ದೇವರು ನಿನ್ನ ಹೃದಯವನ್ನು ಕೇಳ್ತಾನೆ. ನಿನ್ನ ಹೃದಯವನ್ನು ನೀನು ಪೂರ್ಣ ಮನಸ್ಸಿಂದ ದೇವರಿಗೆ ಒಪ್ಪಿಸಿಕೊಡೋದಾದರೆ ದೇವರು ನಿನ್ನಲ್ಲಿ ವಾಸ ಮಾಡ್ತಾನೆ ಪ್ರಿಯರೇ, ವಾಸ ಮಾಡೋದಕ್ಕೆ ಇಷ್ಟಪಡ್ತಾನೆ. ಅದರಿಂದ ಆತನನ್ನು ಪ್ರೀತಿಯಿಂದ ಆಹ್ವಾನಿಸಿಕೊಳ್ಳ್ರಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಆತನು ನಮ್ಮಲ್ಲಿ ಇರೋದಾದರೆ ನಮಗೆ ಯಾವುದೇ ಥರದ ಅಸಮಾಧಾನ ಆಗಲಿ, ಯಾವುದೇ ರೋಗವಾಗಲಿ, ಯಾವುದೇ ದುಃಖ, ಯಾವುದೇ ಚಿಂತೆ, ಕಳವಳ, ಕಣ್ಣೀರು ಯಾವುದು ಬರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಸಮಾಧಾನದ ಕರ್ತನು, ಸಮಾಧಾನ ಕೊಡುವ ಪ್ರಭು ನಮ್ಮ ಜೊತೆಯಲ್ಲಿ ಇರುವಂತನಿದ್ದಾನೆ. ಅದರಿಂದ ಭಯಪಡಬೇಕಾಗಿಲ್ಲ ಪ್ರಿಯರೇ. ಪ್ರಿಯರೇ, ಇವತ್ತು ನೀವು ಕೆಲಸಕ್ಕೆ ಹೋಗೋ ಸ್ಥಳದಲ್ಲಿ ನಿಮ್ಮನ್ನು ಯಾರನ್ನ ತಳ್ಳಿ ಬಿಟ್ಟು ಬಿಡುವಂಥ ಪರಿಸ್ಥಿತಿಲಿದ್ದಾರ, ನಿಮ್ಮನ್ನು ಅವಮಾನ ಪಡಿಸುವಂಥರಿದ್ದಾರ, ಚಿಂತೆ ಪಡಬೇಡ್ರಿ. ವಿದ್ಯಾರ್ಥಿಗಳು ಶಾಲೆಗೆ ಹೋಗುವ ಸಮಯದಲ್ಲಿ ಅನೇಕ ಸಮಯದಲ್ಲಿ ನೀನು ಹಾಗಿದ್ದೀಯಾ ಹೀಗಿದೆಯಾ ಅಂದಾಗಿ ನಿಮ್ಮನ್ನು ಹೀಯಾಳಿಸಿ ಮಾತಾಡ್ತಾರ, ಚಿಂತೆ ಪಡಬೇಡ್ರಿ. ಬೇರೆ ನಿಮ್ಮ ಮನೆಗಳಲ್ಲಿ ಯಾರಾದರೂ ನೀನು ಯಾವುದಕ್ಕೂ ಉಪಯೋಗ ಇಲ್ಲ, ನೀನು ಯಾವುದಕ್ಕೂ ಬಾರದವನು, ನೀನು ಹಾಗಿದ್ದೀಯಾ ಹೀಗಿದ್ದೀಯಾ ಅಂತ ಹೇಳ್ತಾರ, ಚಿಂತೆ ಪಡಬೇಡ್ರಿ. ಯೇಸು ಸ್ವಾಮಿ ನಿಮ್ಮನ್ನು ಪ್ರೀತಿ ಮಾಡ್ತಾನೆ, ಯೇಸು ಸ್ವಾಮಿ ನಿಮ್ಮನ್ನು ಕರೀತಿದ್ದಾನೆ. ನನ್ನ ಬಳಿಗೆ ಬರುವವನ್ನ ನಾನು ಎಂದಿಗೂ ತಳ್ಳಿ ಬಿಡುವುದೇ ಇಲ್ಲ ಅಂತ ಹೇಳ್ತದೆ. ಹಲ್ಲೆಲೂಯಾ. ಪ್ರಿಯ ಸಹೋದರ ಸಹೋದರರೇ, ಈ ಲೋಕದಲ್ಲಿ ಬೇರೆ ಯಾವ ವ್ಯಕ್ತಿಯು ಯಾರು ಈ ರೀತಿಯಲ್ಲಿ ನಮ್ಮನ್ನು ಕರೆಯೋದಿಲ್ಲ ಪ್ರಿಯರೇ. ಆದರೆ ಕರ್ತನಾದ ಯೇಸು ಕ್ರಿಸ್ತನು ಮಾತ್ರ ನಮ್ಮನ್ನು ಈ ರೀತಿಯಲ್ಲಿ ಕರೀತಿದ್ದಾನೆ. ಅದರಿಂದ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಚಿನ ವೇಳೆಯಲ್ಲಿ ನಿಮ್ಮನ್ನು ಒಪ್ಪಿಸಿಕೊಟ್ಟು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹೋಗೋದಾದರೆ, ನಿಮ್ಮ ವಿದ್ಯಾಭ್ಯಾಸಕ್ಕೆ ಹೋಗೋದಾದರೆ, ಅಥವಾ ಬೇರೆ ಇನ್ನೂ ಯಾವುದಕ್ಕೋ ಎಲ್ಲೋ ನಿಮ್ಮ ಪ್ರಯಾಣ ಮಾಡೋದಾದರೆ, ಖಂಡಿತವಾಗ್ಲೂ ಈ ದಿನ ನಿಮಗೆ ಸಫಲ ದೇವರು ಕೊಡುವಂತಾನೆ. ಅದರಿಂದ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ದಿನ ಪ್ರಾರಂಭ ವಾಕ್ಯ ಧ್ಯಾನದೊಂದಿಗೆ ನಿಮ್ಮ ಜೀವಿತವನ್ನ, ಈ ದಿನವನ್ನ ಪ್ರಾರಂಭ ಮಾಡ್ರಿ. ಎಲ್ಲವೂ ಶುಭವಾಗ್ತದೆ. ಶುಭವಾಗಾಗೆ ನಾವೆಲ್ಲರ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳೋಣ, ಪ್ರಾರ್ಥಿಸಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರ ಅಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರಿಸ್ತೀವಿ ರಾಜ. ಯಾರೆಲ್ಲ ಕರ್ತನೆ ಈ ದಿನ ಸ್ವಾಮಿ ಅವಮಾನಕ್ಕೆ, ನಿಂದೆಗೆ, ಕರ್ತನೆ ಅಪ್ಪ ಪರಿಹಾಸೆಗೆ, ಅಪ್ಪ ಯೇಸು ಸ್ವಾಮಿ ತಳ್ಳಲ್ಪಟ್ಟವರಾಗಿ, ಕೈ ಬಿಡಲ್ಪಟ್ಟವರಾಗಿ, ನಿರೀಕ್ಷೆ ಇಲ್ಲದೆ ನಿರಾಶ್ರಿತರಾಗಿದ್ದಾರೋ ಅವರೆಲ್ಲರನ್ನು ಸ್ವಾಮಿ ನಿನ್ನ ಹತೋಟಿಗೆ ಒಪ್ಪಿಸಿಕೊಡ್ತೀವಪ್ಪ, ನಿನ್ನ ಹಸ್ತದಲ್ಲಿ ಒಪ್ಪಿಸಿಕೊಡ್ತೀವಪ್ಪ. ಏಸಪ್ಪ ನೀವು ಆಳ್ವಿಕೆ ಮಾಡ್ರಿ, ಏಸಪ್ಪ ನೀವು ಆಳ್ವಿಕೆ ಮಾಡ್ರಿ. ಪರಿಶುದ್ಧಾತ್ಮನೇ ನೀವು ಸ್ವಾಮಿ ಅವರ ಜೊತೆಲಿ ಇರ್ರಿ ಕರ್ತನೆ. ಅಪ್ಪ ನೀವು ಇರೋದಾದರೆ ಸ್ವಾಮಿ ಅವ್ರಿಗೆ ಈ ದಿನ ಜಯ ಕರ್ತನೆ, ಜಯ ಕೊಟ್ಟು ನಡೆಸಿ ಸ್ವಾಮಿ. ಅವರಿರುವಂಥ ಎಲ್ಲ ಚಿಂತೆ ಕೊರತೆಗಳನ್ನ ನೀಗಿಸಿ ಸಂತೋಷ.